ಓಂ ಶ್ರೀ ರಾಘವೇಂದ್ರಾಯ.
ರಾಘವೇಂದ್ರ ಸ್ವಾಮಿಯವರ ಮೊದಲ ಹೆಸರೇನು ಮತ್ತು ರಾಘವೇಂದ್ರ ಸ್ವಾಮಿಯವರು ಹೆಂಡತಿಯು ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾದರೂ ಏಕೆ ಮತ್ತು ರಾಘವೇಂದ್ರ ಸ್ವಾಮಿಯವರಿಗೆ ರಾಘವೇಂದ್ರ ಸ್ವಾಮಿ ಎಂದು ಹೆಸರು ಯಾವಾಗ ಬಂತು? ಇನ್ನು ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ರಾಘವೇಂದ್ರ ಸ್ವಾಮಿಯವರ ಮೊದಲ ಹೆಸರು ವೆಂಕಟನಾಥ. ವೆಂಕಟೇಶ್ವರನ ವರಪ್ರಸಾದದಿಂದ ಹುಟ್ಟಿದರಿಂದ ವೆಂಕಟನಾಥ ಎಂದು ಹೆಸರು ಬಂತು. ವೆಂಕಟನಾಥನ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ, ತಾಯಿ ಗೋಪಿಕಾಂಬೆ ಮತ್ತು ಅಣ್ಣ ಗುರುರಾಜ. ವೆಂಕಟನಾಥನು ಫೆಬ್ರವರಿ ಇಪ್ಪತ್ತೈದು ಹದಿನೈದು ನೂರ ತೊಂಬತ್ತೈದರಂದು ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸಿದ್ದಾರೆ. ವೆಂಕಟನಾಥನು ಬಾಲ್ಯದಲ್ಲಿಯೇ ತುಂಬ ಬುದ್ಧಿವಂತನಾಗಿದ್ದನು. ವೆಂಕಟನಾಥನು ಚಿಕ್ಕವನಿದ್ದಾಗಲೇ ಅವರ ತಂದೆಯು ವಿಧಿವಶರಾಗುತ್ತಾರೆ. ಮನೆಯ ಜವಾಬ್ದಾರಿಯು ಅಣ್ಣನಾದ ಗುರುರಾಜನ ಮೇಲೆ ಇತ್ತು. ವೆಂಕಟನಾಥನ ವಿದ್ಯಾಭ್ಯಾಸವು ಮಧುರೈನ ಲಕ್ಷ್ಮೀ ನರಸಿಂಹಾಚಾರ್ಯ ಅವರ ಬಳಿ ಆಯಿತು. ವೆಂಕಟನಾಥನು ಮಧುರೈನಿಂದ ಹಿಂತಿರುಗಿದ ಮೇಲೆ ಇವರ ಮದುವೆಯು ಸರಸ್ವತಿ ಎಂಬ ಕನ್ಯೆಯೊಡನೆ ಆಯಿತು. ಮದುವೆಯ ನಂತರ ಇವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ಸಿದ್ಧಾಂತವನ್ನು ಉನ್ನತ ವ್ಯಾಸಂಗ ಮಾಡತೊಡಗಿದರು. ಅಲ್ಲಿಯೇ ಮಕ್ಕಳಿಗೆ ಸಂಸ್ಕೃತಿ ಮತ್ತು ವೇದಗಳನ್ನು ಕಲಿಸುತ್ತಿದ್ದರು. ಯಾರಿಂದಲೂ ಫಲಾನುಪೇಕ್ಷೆ ಇಲ್ಲದೆ ಎಲ್ಲರಿಗೂ ವಿದ್ಯಾದಾನ ಮಾಡುತ್ತಿದ್ದರು. ವೆಂಕಟನಾಥನು ಅವರು ಮನೆಯ ಆರ್ಥಿಕ ಸ್ಥಿತಿಯು ಆಗ ಚೆನ್ನಾಗಿ ಇರಲಿಲ್ಲ. ಮನೆಯಲ್ಲಿ ಏನು ದಿನಸಿಗಳು ಇಲ್ಲ ಇಲ್ಲದೆ ಎಷ್ಟು ಸಲ ವೆಂಕಟನಾಥ ಮತ್ತು ಹೆಂಡತಿಯು ಉಪವಾಸ ಕೂಡ ಇದ್ದರು. ಆದರೆ ದೇವರ ಮೇಲಿನ ನಂಬಿಕೆ ಬಿಡಲಿಲ್ಲ. ಒಮ್ಮೆ ವೆಂಕಟನಾಥರಿಗೆ ಪತ್ನಿ ಮತ್ತು ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಇವರನ್ನು ಕರೆದಿದ್ದರು. ಆದರೆ ಸಮಾರಂಭದಲ್ಲಿ ಕರೆದವರೇ ಅವರಿಗೆ ಸರಿಯಾದ ಗೌರವ ನೀಡದೆ ಗಂಧ ತೇಯುವ ಕೆಲಸವನ್ನು ನೀಡಿದರು. ವೆಂಕಟನಾಥನು ಗಂಧ ತೇಯುವಾಗ ಅಗ್ನಿಸೂಕ್ತ ಪಠಿಸುತ್ತಾ ತೇದನು. ತೇಯ್ದ ಗಂಧವನ್ನು ಲೇಪಿಕೊಂಡ ವಿಪ್ರರಿಗೆ ಮೈಯೆಲ್ಲ ವಿಪರೀತ ಉರಿ ಶುರುವಾಯಿತು. ಹೀಗಾಗಲು ಕಾರಣ ಹುಡುಕಿ ಹೊರಟ ಮುಖ್ಯಸ್ಥರು ವೆಂಕಟನಾಥನು ಕಾರಣ ಕೇಳಿದರು. ವೆಂಕಟನಾಥನು ತಾವು ಅಗ್ನಿಸೂಕ್ತ ಉಚ್ಚರಿಸುತ್ತಾ ಗಂಧ ತೇಯ್ದುದರಿಂದ ಹೀಗಾಗಿರಬಹುದೆಂದು ಹೇಳಿದರು. ನಂತರ ಆ ಗೃಹಸ್ಥರು ತಮ್ಮಿಂದಾದ ಅಪರಾಧವನ್ನು ಕ್ಷಮಿಸರೆಂದು ಬೇಡಿಕೊಂಡಾಗ ಸ್ವಲ್ಪವೂ ಕೋಪ ಮಾಡಿಕೊಳ್ಳದೆ ಪುನಃ ಶ್ರೀಹರಿಯನ್ನು ಪ್ರಾರ್ಥಿಸಿಕೊಂಡು ವರುಣ ಸೂಕ್ತವನ್ನು ಪಠಿಸಿದಾಗ ಎಲ್ಲರ ಉರಿಯು ಕಡಿಮೆ ಆಯಿತು. ಒಮ್ಮೆ ಸುಧೀಂದ್ರ ತೀರ್ಥರು ವೆಂಕಟನಾಥ ಅವರಿಗೆ ಹೇಳುತ್ತಾರೆ, ನನಗೆ ವಯಸ್ಸು ಕೂಡ ಆಯಿತು, ಈ ಮಠಕ್ಕೆ ನೀನೇ ಪೀಠಾಧಿಪತಿ ಆಗಬೇಕೆಂದು ಮೂಲರಾಮನು ನನ್ನ ಕನಸಿನಲ್ಲಿ ಬಂದು ಹೇಳಿದ್ದಾರೆ ಎಂದು ಹೇಳುತ್ತಾರೆ.
ಆಗ ವೆಂಕಟನಾಥನು ತನ್ನ ಹೆಂಡತಿ ಮತ್ತು ಮಗುವಿನ ಬಗ್ಗೆ ಯೋಚನೆ ಮಾಡಿ ಇದನ್ನು ತಿರಸ್ಕರಿಸಿ ಹೋಗುತ್ತಾನೆ. ವೆಂಕಟನಾಥನು ರಾತ್ರಿ ಮಲಗಿರುವಾಗ ಸರಸ್ವತಿ ದೇವಿಯು ಕನಸಿನಲ್ಲಿ ಬಂದು ಸನ್ಯಾಸತ್ವವನ್ನು ಸ್ವೀಕರಿಸುವಂತೆ ಆಜ್ಞಾಪಿಸುತ್ತಾಳೆ. ವೆಂಕಟನಾಥನು ತನ್ನ ಮನಸ್ಸನ್ನು ಬದಲಿಸಿಕೊಂಡು ಸನ್ಯಾಸತ್ವದ ಬಗ್ಗೆ ಹೆಂಡತಿಗೆ ಹೇಳುತ್ತಾನೆ. ಹೇಳಿ ಸುಧೀಂದ್ರ ತೀರ್ಥರ ಬಳಿ ಹೋಗುತ್ತಾರೆ. ಅಲ್ಲಿ ಸುಧೀಂದ್ರ ತೀರ್ಥರು ಮತ್ತು ಅನೇಕ ಜನ ವಿದ್ವಾಂಸರು ಮತ್ತು ಅರ್ಚಕರು ಸಮ್ಮುಖದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ಸನ್ಯಾಶ್ರಮವನ್ನು ನೀಡಿ ಶ್ರೀ ರಾಘವೇಂದ್ರ ತೀರ್ಥರೆಂದು ನಾಮಕರಣ ಮಾಡುತ್ತಾರೆ. ಈ ವಿಷಯವನ್ನು ತಿಳಿದ ವೆಂಕಟನಾಥ ಅವರ ಹೆಂಡತಿಯಾದ ಸರಸ್ವತಿಯವರು ವೆಂಕಟನಾಥನ ನೆನಪಿನಲ್ಲಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಆ ನಂತರ ಪಿಶಾಚಿನಿಯಾಗಿ ಅವರ ಮುಂದೆ ಹೋಗುತ್ತಾರೆ. ಆಗ ರಾಘವೇಂದ್ರ ಸ್ವಾಮಿಯವರು ತಮ್ಮ ಕಮಂಡಲದಿಂದ ನೀರನ್ನು ಚಿಮ್ಮಿಸಿ ಸರಸ್ವತಿಯವರಿಗೆ ಮುಕ್ತಿಯನ್ನು ನೀಡುತ್ತಾರೆ. ಒಮ್ಮೆ ರಾಘವೇಂದ್ರ ಸ್ವಾಮಿಯವರು ಪ್ರವಾಸವನ್ನು ಕೈಗೊಂಡಿದ್ದರು. ಹೀಗೆ ತಿರುಗುವಾಗ ರಾಯರಿಗೆ ಒಬ್ಬ ಕುರಿ ಕಾಯುವ ವ್ಯಕ್ತಿ ಸಿಗುತ್ತಾನೆ. ಅವನು ರಾಘವೇಂದ್ರ ಸ್ವಾಮಿಯವರನ್ನು ಭೇಟಿ ಆಗುತ್ತಾನೆ. ರಾಯರಿಗೆ ಕೇಳಿಕೊಳ್ಳುತ್ತಾನೆ, ನಾನು ಅವಿದ್ಯಾವಂತ, ನನ್ನ ಸಂಬಂಧಿಕರು ಆಸ್ತಿಗಾಗಿ ನನ್ನನ್ನು ಮೋಸ ಮಾಡಿದ್ದಾರೆ ಮತ್ತು ನನ್ನನ್ನು ಕುರಿ ಕಾಯಲು ಕಳಿಸಿದ್ದಾರೆ, ನನ್ನನ್ನು ನೀವೇ ಕಾಪಾಡಿದ್ದೇವಾ ಎಂದು ರಾಯರ ಬಳಿ ಕೇಳಿಕೊಳ್ಳುತ್ತಾನೆ. ಆಗ ರಾಯರು ಹೇಳುತ್ತಾರೆ, ನಿನಗೆ ಕಷ್ಟ ಬಂದಾಗ ನನ್ನನ್ನು ನೆನಪಿಸಿಕೋ, ನಿನಗೆ ಒಳ್ಳೆಯದು ಆಗುತ್ತೆ ಎಂದು ಆಶೀರ್ವಾದವನ್ನು ಮಾಡಿ ಹೊರಟು ಹೋದರು. ಹೀಗೆ ಒಂದು ದಿನ ಒಬ್ಬ ನವಾಬನು ಅದೇ ಕುರಿ ಕಾಯುವ ವ್ಯಕ್ತಿಯ ಬಳಿ ಬರುತ್ತಾನೆ. ಬಂದು ನವಾಬನು ಕುರಿ ಕಾಯುವ ವ್ಯಕ್ತಿಗೆ ಒಂದು ಪತ್ರವನ್ನು ಕೊಡುತ್ತಾನೆ. ಆಗ ನವಾಬನು ಹೇಳುತ್ತಾನೆ, ಈ ಪತ್ರದಲ್ಲಿ ಏನು ಬರೆದಿದೆ ನನಗೆ ಓದಿ ಹೇಳು ಎಂದು ನವಾಬನು ಕುರಿಕಾಯುವ ವ್ಯಕ್ತಿಗೆ ಹೇಳುತ್ತಾನೆ. ಆಗ ಕುರಿಕಾಯುವ ವ್ಯಕ್ತಿ ಹೇಳುತ್ತಾನೆ, ನವಾಬರೇ, ನನಗೆ ಓದಲು ಬರುವುದಿಲ್ಲ ಎಂದು ಕುರಿಕಾಯುವ ವ್ಯಕ್ತಿಯು ಹೇಳುತ್ತಾನೆ. ಆಗ ನವಾಬನು ಕೋಪಿಸಿಕೊಂಡು, ನೀನು ನನಗೆ ಅವಮಾನಿಸಿದೀಯಾ, ಅದಕ್ಕೆ ನಿನ್ನನ್ನು ಕೊಲ್ಲಬೇಕಾಗುತ್ತದೆ ಎಂದು ನವಾಬನು ಹೇಳುತ್ತಾನೆ. ಆಗ ಕುರಿಕಾಯುವ ವ್ಯಕ್ತಿ ಭಯದಿಂದ ರಾಯರನ್ನು ಮನದಲ್ಲಿಯೇ ನೆನೆದು ಪತ್ರವನ್ನು ಹಿಡಿದು ಎಲ್ಲಿಯೂ ತಡವರಿಸದೆ ಪತ್ರವನ್ನು ಓದಿಬಿಡುತ್ತಾನೆ. ಆ ಪತ್ರದಲ್ಲಿ ಒಂದು ಒಳ್ಳೆಯ ಸುದ್ದಿಯು ಕೂಡ ಇರುತ್ತದೆ. ಆಗ ಕುರಿಕಾಯುವ ವ್ಯಕ್ತಿ ಆಶ್ಚರ್ಯಚಕಿತನಾಗುತ್ತಾನೆ, ಏಕೆಂದರೆ ಅವನಿಗೆ ಓದಲು ಬರುವುದಿಲ್ಲ. ಆದರೆ ರಾಯರನ್ನು ಮನದಲ್ಲಿಯೇ ಸ್ಮರಿಸಿದಾಗ ನನಗೆ ಓದಲು ಬಂತು. ಆಗ ನವಾಬನು ಪತ್ರದಲ್ಲಿ ಒಳ್ಳೆಯ ಸುದ್ದಿಯನ್ನು ಕೇಳಿ ಖುಷಿಯಿಂದ ಆ ಕುರಿ ಕಾಯುವ ವ್ಯಕ್ತಿಯನ್ನು ನವಾಬನಾಗಿ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಾನೆ. ಆ ನವಾಬನ ಹೆಸರು ಸಿದ್ದಿ ಮಸೂದ್ ಖಾನ್. ಒಮ್ಮೆ ಆ ನವಾಬನು ರಾಘವೇಂದ್ರ ಶ್ರೀಗಳ ಬಗ್ಗೆ ತಿಳಿಯುತ್ತದೆ. ಆಗ ಆ ನವಾಬನು ಅದೇ ಕುರಿಕಾಯುವ ವ್ಯಕ್ತಿಯನ್ನು ಕರೆಯುತ್ತಾನೆ. ಕರೆದು ನವಾಬನು ರಾಘವೇಂದ್ರ ಶ್ರೀಗಳ ಬಗ್ಗೆ ಕೇಳುತ್ತಾನೆ. ಆಗ ಕುರಿಕಾಯುವ ವ್ಯಕ್ತಿಯು ಹೇಳುತ್ತಾನೆ, ರಾಯರು ಕಷ್ಟದಲ್ಲಿ ಇದ್ದವರನ್ನು ಕಾಪಾಡುತ್ತಾರೆ ಮತ್ತು ಬಡವರನ್ನು ಸಹಾಯ ಮಾಡುತ್ತಾರೆ, ಅವರು ತುಂಬ ಒಳ್ಳೆಯವರು ಎಂದು ಕುರಿಕಾಯುವ ವ್ಯಕ್ತಿಯು ಹೇಳುತ್ತಾನೆ. ಆಗ ನವಾಬನು ಕುರಿಕಾಯುವ ವ್ಯಕ್ತಿಗೆ ಹೇಳುತ್ತಾನೆ, ನೀನು ನಿಮ್ಮ ರಾಯರನ್ನು ಅತಿಥಿ ಸತ್ಕಾರಕ್ಕಾಗಿ ಮಾಡಬೇಕಾಗಿದೆ, ಅದಕ್ಕೆ ರಾಯರನ್ನು ಅರಮನೆಗೆ ಕರೆದುಕೊಂಡು ಬಾ ಎಂದು ಹೇಳುತ್ತಾನೆ.
ಆಗ ಆ ವ್ಯಕ್ತಿಯು ರಾಯರನ್ನು ಭೇಟಿಯಾಗಿ, ರಾಯರೇ, ನಮ್ಮ ರಾಜರು ನಿಮ್ಮನ್ನು ಅತಿಥಿಗಳಾಗಿ ಕರೆದಿದ್ದಾರೆ ಎಂದು ಹೇಳುತ್ತಾನೆ. ಆಗ ರಾಯರು ಅವರ ಜೊತೆ ಹೊರಡುತ್ತಾರೆ. ಆ ಕಡೆ ನವಾಬನು ರಾಯರನ್ನು ಪರೀಕ್ಷೆ ಮಾಡಲು ಒಂದು ತಟ್ಟೆಯಲ್ಲಿ ಹಣ್ಣಿನ ಬದಲು ಮಾಂಸವನ್ನು ಇಡುತ್ತಾನೆ. ಇಟ್ಟು ಅದರ ಮೇಲೆ ಬಟ್ಟೆಯಿಂದ ಮುಚ್ಚಿಬಿಡುತ್ತಾನೆ. ಆಗ ರಾಯರು ಅರಮನೆಗೆ ಬರುತ್ತಾರೆ. ನವಾಬನು ರಾಯರನ್ನು ಒಳಗೆ ಕರೆಯುತ್ತಾನೆ. ಕರೆದು ಆಸನದ ಮೇಲೆ ಕೂರಿಸುತ್ತಾನೆ. ಆಗ ನವಾಬನು ರಾಯರಿಗೆ ಹೇಳುತ್ತಾನೆ, ರಾಯರೇ, ಈ ತಟ್ಟೆಯಲ್ಲಿ ಏನು ಇರಬಹುದು ಎಂದು ಹೇಳಿ ಎಂದು ನವಾಬನು ಹೇಳುತ್ತಾನೆ. ಈ ವಿಷಯವನ್ನು ಮೊದಲೇ ತಿಳಿದ ರಾಯರು ಕಮಂಡಲದಿಂದ ತಟ್ಟೆಯ ಮೇಲೆ ನೀರನ್ನು ಚಿಮ್ಮಿಸುತ್ತಾರೆ. ಆಗ ರಾಯರು ಹೇಳುತ್ತಾರೆ, ನವಾಬರೇ, ಈ ತಟ್ಟೆಯಲ್ಲಿ ಹಣ್ಣು ಹಂಪಲುಗಳು ಇದೆ ಎಂದು ರಾಯರು ಹೇಳುತ್ತಾರೆ. ಆಗ ನವಾಬನು ನಗುತ್ತಾ ತಟ್ಟೆಯ ಮೇಲಿನ ಬಟ್ಟೆಯನ್ನು ತೆಗೆಯುತ್ತಾನೆ. ಆಗ ನವಾಬನು ಆಶ್ಚರ್ಯಚಕಿತನಾಗುತ್ತಾನೆ. ಆಗ ನವಾಬನು ರಾಯರ ಬಳಿ ಕ್ಷಮೆಯಾಚಿಸುತ್ತಾನೆ. ಶ್ರೀ ರಾಘವೇಂದ್ರ ಶ್ರೀಗಳು ಹದಿನಾರು ನೂರ ಎಪ್ಪತ್ತೊಂದರಲ್ಲಿ ತಮ್ಮ ಜೀವಿತಾವಧಿಯಲ್ಲಿ ಜೀವಸಮಾಧಿ ಹೊಂದಿದ್ದರು. ಈ ಘಟನೆಯು ತ್ರೇತಾಯುಗದಲ್ಲಿ ರಾಮ, ಸೀತೆ, ಲಕ್ಷ್ಮಣಯವರ ಪಾದಸ್ಪರ್ಶದಿಂದ ಪುನೀತರಾದ ಕಲ್ಲುಗಳನ್ನು ಬಳಸಿಕೊಂಡು ನಿರ್ಮಿಸಿದ ಬೃಂದಾವನದಲ್ಲಿ ನಡೆಯಿತು. ಅವರ ಶಿಷ್ಯರಿಗೆ ತಮ್ಮ ಸುತ್ತಲೂ ಚಪ್ಪಡಿಗಳನ್ನು ಜೋಡಿಸಲು ಹೇಳಿದ ನಂತರ ಪ್ರಣತ ಮಂತ್ರವನ್ನು ಜಪಿಸುತ್ತಾ ಸಮಾಧಿಯನ್ನು ಸೇರಿದರು. ಶಿಷ್ಯರು ಅವರ ಸೂಚನೆಗಳನ್ನು ಅನುಸರಿಸಿ ಅವರ ತಲೆವರೆಗೂ ಚಪ್ಪಡಿಗಳನ್ನು ಜೋಡಿಸಿ ತಾಮ್ರದ ಪೆಟ್ಟಿಗೆಯಲ್ಲಿ ಹನ್ನೆರಡು ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಇಟ್ಟು ಅದನ್ನು ಮಣ್ಣಿನಿಂದ ಮುಚ್ಚಿದರು. ನಂತರ ಅವರು ಸ್ವಾಮೀಜಿಯವರ ಸುತ್ತಲೂ ನಿರ್ಮಿಸಲಾದ ಬೃಂದಾವನದ ಮೇಲೆ ಹನ್ನೆರಡು ಸಾವಿರ ವರಹಗಳನ್ನು ಸುರಿದರು. ಇದುವೇ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಜೀವನದ ಚರಿತ್ರೆ ಆಗಿದೆ. ತಪ್ಪಾದಲ್ಲಿ ಕ್ಷಮಿಸಿ ಮತ್ತು ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. ನಮಸ್ಕಾರ.